ಮುಳಬಾಗಿಲಿನ ಹೆಸರಾಂತ ಮಹಾನ್ ಕವಿಗಳಾದಂತ ಡಾಕ್ಟರ್ ಡಿ.ವಿ. ಗುಂಡಪ್ಪನವರ 138ನೇ ಜನ್ಮದಿನವನ್ನ ಮುಳಬಾಗಿಲಿನಲ್ಲಿ ಜಿಲ್ಲಾಡಳಿತ ಹಾಗೂ ತಾಲೂಕು ಆಡಳಿತದಿಂದ ಹಾಗೂ ನಗರಸಭೆ ವತಿಯಿಂದ ತೀರಾ ಅದ್ದೂರಿಯಿಂದ ಯಾವಾಗಲೂ ನೆನಪಿರ್ತಕ್ಕಂಥ ಒಂದು ಕಾರ್ಯಕ್ರಮ ಆಯೋಜಿಸಿದ್ದಾರೆ. ಇದರ ಸಲುವಾಗಿ ಇಂದು ಮುಳಬಾಗಿಲಲ್ಲಿ ಬೃಹತ್ತಾದಂತ ಒಂದು ಮೆರವಣಿಗೆ ಸಾಗ್ತಾ ಇದೆ. ತಾವೆಲ್ಲ ನೋಡಿರಬಹುದು. ಬೆಳಗ್ಗಿನ ಈ ಒಂದೊಂದು ವಿಜೃಂಭಣೆ, ಒಂದು ಹಬ್ಬದ ಸಂಭ್ರಮ. ಡಿವಿಜಿ ಅವರು ಹುಟ್ಟಿರ್ತಕ್ಕಂಥ ಸ್ಥಳದಲ್ಲಿ ನಾವು ಹುಟ್ಟಿರೋದು ನಮ್ಮ ಪುಣ್ಯ, ನಮ್ಮ ಪೂರ್ವ ಜನ್ಮದ ಸೌಭಾಗ್ಯವೇ ಏನೋ. ಅಂತಹ ಡಿ.ವಿ. ಗುಂಡಪ್ಪನವರು ಹುಟ್ಟಿರೋ ಸ್ಥಳದಲ್ಲಿ ನಾವು ಇಂದು ಬದುಕ್ತಾ ಇದ್ದೀವಿ. ಇದೊಂದು ನಮ್ಗೆ ಹೆಮ್ಮೆಯ ಸಂಗತಿ. ಕನ್ನಡದ ಭಗವದ್ಗೀತೆ ಅಂತ ಹೆಸರಾಗಿರ್ತಕ್ಕಂಥ ಮಂಕುತಿಮ್ಮನ ಕಗ್ಗಗಳನ್ನ ರಚನೆ ಮಾಡಕ್ಕೆ ಪ್ರೇರಣೆ ಸಿಕ್ಕಿದ್ದು ಇದೇ ಕುಮಾರಪಾಳ್ಯದಲ್ಲಿ ಅಂತ ಅವರು ತಮ್ಮ ಕೃತಿಗಳಲ್ಲಿ ಒಮ್ಮೆ ತಿಳಿಸಿರುತ್ತಾರೆ. ಅವರಿಗೆ ಈ ಹುಟ್ಟು ಜನ್ಮ ಹಬ್ಬದ ಶುಭಾಶಯಗಳನ್ನು ಬಯಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಭಾರತ.
ನಮಸ್ಕಾರ. ಈ ದಿನ ಒಂದು ತುಂಬಾ ಇಂಪಾರ್ಟೆಂಟ್ ದಿವಸ ಅಂತ ಹೇಳಕ್ಕೆ ಇಷ್ಟಪಡ್ತೇನೆ. ಯಾಕಂದ್ರೆ ಡಿವಿಜಿ ಗುಂಡಪ್ಪ ಅವರು ರಾಷ್ಟ್ರೀಯವಾಗಿ ಹೆಸರು ಪಡೆದು, ನಮ್ಮ ಮುಳಬಾಗಿಲಲ್ಲಿ ಹುಟ್ಟಿ ಒಂದು ರಾಷ್ಟ್ರೀಯ ಮಟ್ಟದಲ್ಲಿ ಹೆಸರು ಮಾಡಿ, ಅವರ ಒಂದು ಜನ್ಮ ದಿನೋತ್ಸವವನ್ನು ನಾವು ಈ ದಿನ ಎಲ್ಲ ತಾಲೂಕು ಆಡಳಿತ, ಜಿಲ್ಲಾಡಳಿತ ಮತ್ತು ಸಂಘ ಸಂಸ್ಥೆಗಳ ಒಂದು ಸಹಯೋಗದೊಂದಿಗೆ ಅದ್ದೂರಿ ಮೆರವಣಿಗೆ ನಾವು ಮುಖಾಂತರ ಅವರಿಗೆ ಒಂದು ಗೌರವ ಸಮರ್ಪಣೆಯನ್ನು ಮಾಡ್ತಾ ಇದ್ದೀವಿ. ಇದಕ್ಕೆ ಅವರ ಒಂದು ನಡೆದು ಬಂದ ದಾರಿ, ಅವರು ಗಳಿಸಿದ ಕೀರ್ತಿ ಒಂದು ಜನರಿಗೆ ಒಂದು ತಲುಪಿಸುವ ಉದ್ದೇಶದಿಂದ ಒಂದು ಅದ್ದೂರಿ ಆಚರಣೆ ಮಾಡ್ತಾ ಇದೀವಿ. ಈ ಸಂದರ್ಭದಲ್ಲಿ ಎಲ್ರಿಗೂ ಒಂದು ಡಿವಿಜಿ ಗುಂಡಪ್ಪನವರ ಜನ್ಮದಿನ ಶುಭಾಶಯಗಳು ಹೇಳ್ತಾ, ಈ ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಿದ್ದಕ್ಕೆ ಎಲ್ರಿಗೂ ಧನ್ಯವಾದ ತಿಳಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ಲರಿಗೂ ನಮಸ್ಕಾರ.
DVG ಅವರ 138ನೇ ಜನ್ಮದಿನದ ಶುಭಾಶಯಗಳನ್ನು ತಿಳಿಸ್ತಾ, ಇವತ್ತು ಜಿಲ್ಲಾ ಮಟ್ಟದ ಕಾರ್ಯಕ್ರಮವನ್ನ ನಮ್ಮ ತಾಲೂಕಿನಲ್ಲಿ ಮಾಡ್ತಾ ಇರೋದು ಎಲ್ಲರಿಗೂ ಸಹ ಸಂತೋಷ ತಂದಂತ ವಿಷಯ. ಯಾಕಂದ್ರೆ DVG ಅವರು ಹುಟ್ಟಿ ಬೆಳೆದಂತಹ ಮುಳಬಾಗಿಲಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನ ಅತ್ಯಂತ ಅದ್ದೂರಿಯಾಗಿ ಮಾನ್ಯ ಜನಪ್ರಿಯ ಶಾಸಕರು ಉದ್ಘಾಟನೆಯನ್ನ ಮಾಡಿದ್ದಾರೆ. ಅವ್ರಿಗೂ ಸಹ ಧನ್ಯವಾದಗಳನ್ನು ಅರ್ಪಿಸ್ತೇನೆ. ಇವತ್ತು ಪ್ರತಿಯೊಬ್ಬ ಮುಳಬಾಗಿಲಿನ ನಾಗರಿಕನಿಗೂ ಸಹ DVG ಅವರ ಲೇಖನಗಳು, ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿರುವಂತಹ ಕೊಡುಗೆ ಇವೆಲ್ಲವನ್ನು ಸಹ ಅರಿತುಕೊಂಡಿದ್ದಾರೆ. ಅದೇ ರೀತಿ ಅವರ ಸಾಹಿತ್ಯವನ್ನ ನಮ್ಮ ಪ್ರಪಂಚದ ಪ್ರತಿಯೊಬ್ಬ ಸಾರ್ವಜನಿಕರಿಗೂ ಸಾರುವಂತಹ ವಿಷಯ ಇವತ್ತು ನಾವು ಮಾಡಬೇಕಾಗಿದೆ. ಯಾಕಂದ್ರೆ ಅವರು ಸಂವಿಧಾನದಲ್ಲಿರುವಂತಹ ಮೂಲಭೂತ ಹಕ್ಕುಗಳು ಪ್ರತಿಯೊಂದು ವರ್ಗದವರಿಗೆ ನೀಡಬೇಕು ಅಂತೇಳಿ ಲೇಖನಗಳ, ಅನೇಕ ಲೇಖನಗಳ ಮುಖಾಂತರ, ಸಾಹಿತ್ಯ ಕ್ಷೇತ್ರ ಮುಖಾಂತರ ಸಾರಿದ್ದಾರೆ. ಅದಕ್ಕೆ ಅನಂತ ಧನ್ಯವಾದಗಳನ್ನ ಅರ್ಪಿಸ್ತಾ, ಇವತ್ತು ಏನು ವಿಜೃಂಭಣೆಯಿಂದ ನಮ್ಮ ತಾಲೂಕಿನಲ್ಲಿ ಅವರ ಜನ್ಮ ದಿನಾಚರಣೆ ಮಾಡ್ತಾ ಇದೀವಿ. ಎಲ್ಲರಿಗೂ ಸಹ ಶುಭಾಶಯಗಳನ್ನು ಹೇಳ್ತಾ ನನ್ನ ಮಾತನ್ನ ಮುಗಿಸ್ತೇನೆ. ನಮಸ್ತೆ.
ನೀನ್ ಮುಂದೆ ಇರಪ್ಪ, ಯೂತ್ ಯೂತ್ ಮುಂದೆ ಇರ್ಬೇಕು ನೀನು, ನಾವೆಲ್ಲ ಇದ್ರೆ ಏನು
ಅಲ್ಲ, ಅಲ್ಲಿ ಶಂಕರಣ್ಣ ಜಾಗ ಬಿಡು. ಕೊಡು ಹರೀಶ್ ಅಣ್ಣಗೆ.
ಇವತ್ತು ಡಿ ವಿ ಗುಂಡಪ್ಪನವರಿಗೆ, ಡಿ ವಿ ಗುಂಡಪ್ಪನವರಿಗೆ ಇವತ್ತು 138ನೇ ವರ್ಷದ ಡಿ ವಿ ಗುಂಡಪ್ಪನವರ ಹುಟ್ಟುಹಬ್ಬವನ್ನ ಮುಳಬಾಗಿಲು ತಾಲೂಕಿನಂತ ಕರ್ನಾಟಕ ಪೂರ್ತಿ, ದೇಶ ಪೂರ್ತಿ ಆಚರಣೆ ಮಾಡ್ತಾ ಇರೋ ವಿಚಾರ ಬಹಳ ಸಂತಸದ ವಿಚಾರ ಬಂಧುಗಳೇ. ಅದೇ ರೀತಿಯಾಗಿ ಇವತ್ತು ಪುನೀತ್ ರಾಜ್ಕುಮಾರ್ ಅವರ ಒಂದು ಜನ್ಮ ದಿನಾಚರಣೆಯನ್ನು ಕೂಡ ಕರ್ನಾಟಕ ರಾಜ್ಯ ಪೂರ್ತಿ ಆಚರಣೆ ಮಾಡ್ತಾ ಇರೋದು ಕೂಡ ಸಂತೋಷದ ವಿಚಾರನೇ ಬಂಧುಗಳೇ. ಪ್ರತಿ ವರ್ಷನೂ ನಾವು ಡಿ ವಿ ಗುಂಡಪ್ಪನವರ ಹುಟ್ಟುಹಬ್ಬವನ್ನು ಅದ್ದೂರಿಯಾಗಿ ಮುಳಬಾಗಿಲು ತಾಲೂಕಿನಲ್ಲಿ ಎಲ್ಲ ಕನ್ನಡ ಪರ ಸಂಘಟನೆಗಳು, ಸಾಹಿತ್ಯ ಪರಿಷತ್ತು ಮತ್ತು ಆಡಳಿತ ವರ್ಗ, ಎಲ್ಲ ಅಧಿಕಾರಿಗಳು ಸೇರಿ ಅಚ್ಚುಕಟ್ಟಾಗಿ ಚೆನ್ನಾಗಿ ನೆರವೇರಿಸ್ಕೊಂಡ್ ಬರ್ತಾ ಇರೋ ವಿಚಾರ ಎಲ್ಲರಿಗೂ ಗೊತ್ತಿರುವಂತ ವಿಚಾರನೇ. ಆದ್ರೆ ಬಾಂಧವರೇ, ಒಂದು ವಿಚಾರ ತಿಳ್ಕೊಬೇಕು. ಸರ್ ಎಂ ವಿಶ್ವೇಶ್ವರಯ್ಯನವರು ಮೈಸೂರಿಗೆ KRS ಅನ್ನ ಕಟ್ಕೊಟ್ಟು ಮಂಡ್ಯ ಜಿಲ್ಲೆಗೆ ನೀರು ಕೊಟ್ಟರು ಅಂತ ಹೇಳಿದಾಗ ಮಂಡ್ಯ ಜಿಲ್ಲೆ ಪ್ರತಿ ಮನೆಯಲ್ಲೂ ನಾವು ವಿಶ್ವೇಶ್ವರಯ್ಯನವರ ಫೋಟೋವನ್ನ ನೋಡ್ಬೋದು. ದೌರ್ಭಾಗ್ಯ, ಮುಳಬಾಗಿಲಲ್ಲಿ ಹುಟ್ಟು ಬೆಳೆದು ಮುಳಬಾಗಿಲಿನ ತಾಲೂಕಿನ ಇದೇ ನಗರದ ಡಿ ವಿ ಗುಂಡಪ್ಪನವರ ಬಡಾವಣೆಯಲ್ಲಿ ಹುಟ್ಟಿ ಅವರ ಮನೆಯನ್ನು ಶಾಲೆಯಾಗಿ ಕೊಟ್ಟು ಈ ದೇಶಕ್ಕೆ ರಾಜ್ಯಕ್ಕೆ ಕಗ್ಗಗಳನ್ನು ಕೊಟ್ಟಂತ ಮಹಾನ್ ಚೇತನಕ್ಕೆ ಒಂದು ನಾವು ಪುತ್ಥಳಿಕೆಯನ್ನು ಅನಾವರಣ ಮಾಡೋದ್ರಲ್ಲಿ ವಿಫಲರಾಗ್ತಾ ಇದ್ದೀವಿ. ಇದು ಬಹಳ ದುಃಖಕರವಾದ ವಿಚಾರ. ಇವತ್ತು ಇಲ್ಲಿರ್ತಕ್ಕಂಥ ಎಲ್ಲ ಕನ್ನಡ ಪರ ಸಂಘಟನೆಗಳು ಮತ್ತು ಅಧಿಕಾರ ವರ್ಗದಲ್ಲಿ ಮನವಿಯನ್ನು ಮಾಡಿಕೊಳ್ತೀವಿ. ಇದು ನಮ್ಮ ಕೆಲಸ ಅಂತ ಭಾವಿಸಿ ಮುಳಬಾಗಿಲಿನಲ್ಲಿ ಅತಿ ಎತ್ತರದ ಡಿ ವಿ ಗುಂಡಪ್ಪನವರ ಒಂದು ಪುತ್ಥಳಿಕೆಯನ್ನು ಅನಾವರಣ ಮಾಡಲೇಬೇಕು ಅಂತ ಈ ದಿನ ಎಲ್ಲರೂ ಸಂಕಲ್ಪ ಮಾಡಬೇಕು ಅಂತ ಮನವಿಯನ್ನ ಮಾಡ್ತಾ ಡಿ ವಿ ಗುಂಡಪ್ಪನವರ ಜಯಂತಿಗೆ ಮತ್ತೊಮ್ಮೆ ಮಗದೊಮ್ಮೆ ನಿರಂತರವಾಗಿ ಅವರ ಕಗ್ಗಗಳನ್ನ ಸ್ಮರಿಸುವಂತ ಕೆಲಸ ಆಗಲಿ ಅಂತ ಹೇಳ್ತಾ ಗುಂಡಪ್ಪನವರ ಜನ್ಮ ಜಯಂತಿ ಅದ್ದೂರಿಯಾಗಿ ಅರ್ಥಪೂರ್ಣವಾಗಿ ಆಚರಣೆ ಮಾಡ್ತಾ ಇರುವ ತಾಲೂಕು ಆಡಳಿತ ವರ್ಗಕ್ಕೆ, ಕನ್ನಡ ಪರ ಸಂಘಟನೆಗಳಿಗೆ, ಎಲ್ಲ ಮುಳಬಾಗಿಲು ತಾಲೂಕಿನ ಜನರಿಗೆ, ಇಲ್ಲಿ ಸಹಕಾರ ಕೊಟ್ಟಂತ ಎಲ್ಲ ಮಾತ್ರಿಕಾ ಪತ್ರಿಕಾ ಮತ್ತು ಮಾಧ್ಯಮ ಮಿತ್ರರಿಗೆ ಧನ್ಯವಾದಗಳನ್ನು ಹೇಳ್ತಾ ನಾಲ್ಕು ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಸಮಸ್ತ ಕನ್ನಡ ಅಭಿಮಾನಿಗಳಲ್ಲಿ ಮನವಿಯ ಒಂದು ಭಿನ್ನಹ, ಡಾಕ್ಟರ್ ಡಿ ವಿ ಗುಂಡಪ್ಪನವರ ಪ್ರತಿಮೆ ಇದೇ ಸ್ಥಳದಲ್ಲಿ ಆಗ್ಬೇಕಾಗಿರೋದು. ಇದು ಮುಳಬಾಗಿಲಿನ ಹೃದಯ ಭಾಗದಲ್ಲಿರ್ತಕ್ಕಂಥ ಈ ಡಿವಿಜಿ ವೃತ್ತದಲ್ಲಿ ಡಿವಿಜಿ ಪ್ರತಿಮೆ ಇಲ್ಲೇ ಸ್ಥಾಪನೆ ಆಗಬೇಕು. ಆ ನಿಟ್ಟಿನಲ್ಲಿ ನಮಗೆ ತಾಲೂಕು ಆಡಳಿತ ಹಾಗೂ ಜಿಲ್ಲಾಡಳಿತ ನಮಗೆ ಸಹಕಾರ ನೀಡಲೇಬೇಕಾಗತ್ತೆ. ಮತ್ತೆ ಮುಂದಿನ ದಿನಗಳಲ್ಲಿ ಈ ಪ್ರತಿಮೆ ನಿರ್ಮಾಣಕ್ಕಾಗಿ ಪ್ರತಿಯೊಂದು ಹಂತದಲ್ಲೂ ಹೋರಾಟಗಳನ್ನು ಹಮ್ಮಿಕೋತೇವೆ. ಕನಿಷ್ಠ ಪ್ರತಿಮೆಯ ಒಂದು ಅನಾವರಣ ಆಗುವ ತನಕ ನಮ್ಮ ಹೋರಾಟಗಳು ನಿಲ್ಲಲ್ಲ. ಇದಕ್ಕೆ ಮುಳಬಾಗಿಲಿನ ಎಲ್ಲ ಸಮಸ್ತ ಕನ್ನಡ ಅಭಿಮಾನಿಗಳು ಸಹಕಾರ ನೀಡ್ಬೇಕಂತ ಈ ಮೂಲಕ ಮನವಿ ಮಾಡ್ಕೋತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.
ಸ್ವಲ್ಪ ಹಿಂದೆ ಬಂದ್ರೆ ಆಯ್ತು.
ಅಡ್ಡ ಬನ್ನಿ, ಅಡ್ಡ ಅಂತ ಬನ್ನಿ.
ಬೇಡ ಬೇಡ.
ಓಕೆ ಹುಸೇನ್.
ಸ್ಟಾರ್ಟ್ ಮಾಡಿ.
ಮಂಜಣ್ಣ.